Hi hello, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾಯಿದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಲ್ರೆಡಿ ನಿಮ್ಮ ತಮ್ಮನೇಲಿ ನೋಡಿಬಿಟ್ಟು ಗೊತ್ತಾಗಿರುತ್ತೆ ಏನು ವಿಡಿಯೋ ಏನು ವಿಷಯ ಅಂತ ಹೇಳ್ಬಿಟ್ಟು. ನೋಡಿದ್ರೆ ಗೈಸ್, ನಂದು ಮಾಂಗಲ್ಯ ಚೈನು ಯಾವ ರೀತಿ ಆಗಿದೆ, ಚಿನ್ನದ ಚೈನು ಬೆಳ್ಳಿ ಚೈನ್ ಥರ ಆಗೋಗಿದೆ ಆಫಿಂದ. ನನಗಂತೂ ಸಖತ್ ಬೇಜಾರಾಯಿತು. ಅದು ಯಾ ಯಾಕೆ ಆ ಥರ ಆಗಿದ್ದು, ನಾನು ಮಾಡಿದ ತಪ್ಪೇನು, ನನ್ನ ಬ್ಯಾಡ್ ಎಕ್ಸ್ಪೀರಿಯೆನ್ಸು ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ಒಂದು ಚಿಕ್ಕದಾಗಿ ಅವೇರ್ನೆಸ್ಸಿಂದ ಅಷ್ಟೇ ಮಾಡ್ತಾಯಿರೋದು, ಇನ್ನೇನಿಲ್ಲ. ನಾನು ಮಾಡಿರೋ ತಪ್ಪು ನೀವು ಮಾಡಬಾರ್ದು, ಅದೇ ಥರ ನನಗಾಗಿರೋ ನಷ್ಟ ನಿಮ್ಗೆ ಆಗಬಾರ್ದು ಅಂತ ಹೇಳ್ಬಿಟ್ಟು ವಿಡಿಯೋ ರೂಪದಲ್ಲಿ ನಿಮಗೂ ಹೇಳಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಏನಿಲ್ಲ ಗೈಸ್, ನನಗೆ ಸ್ವಲ್ಪ ಅವಾಗ ಅವಾಗ ಹುಷಾರಿಲ್ದಿರ ಆಗ್ತಾಯಿತ್ತಲ್ಲ, ನಿಮಗೂ ಗೊತ್ತು. ಅದಕ್ಕೋಸ್ಕರ ಅಮ್ಮ ಇತ್ಕೊಂಡು ಹಾಸ್ಪಿಟಲ್ ಹೆಂಗೂ ವಾಸಿ ಆಗ್ತಾಯಿಲ್ಲ, ಊರಿಗೆ ಬಾ ತಾಯ್ತು ಹಾಕ್ಸ್ತೀನಿ ಅಂತ ಹೇಳಿದರು. ನೀವು ನಕ್ಕಿದ್ರೂ ಪರವಾಗಿಲ್ಲ, ನಾನು ಚಿಕ್ಕ ಮಗುವಿಂದನೂ ತಾಯ್ತಗಳೆಲ್ಲ ಜಾಸ್ತಿನೇ ಹಾಕ್ಸ್ಕೊತಾ ಇದ್ದೆ. ಅದೇ ಥರನೇ ತಾಯ್ತು ಹಾಕ್ಸ್ತೀನಿ ಬಾ ಅಂತ ಕರೆದ್ರು. ಸರಿ ಆಯಿತು, ಈ ಸರಿ ನೆಕ್ಸ್ಟ್ ಬರೋ ಹುಣ್ಣಿಮೆಗಾದರೂ ಅಮಾವಾಸ್ಯೆಗಾದರೂ ಊರಿಗೆ ಬಾ, ಅಲ್ಲಿ ಹಾಕ್ಸ್ತೀನಿ, ನಮ್ಮೂರಲ್ಲೇ ಹಾಕ್ತಾರೆ ಗೈಸ್, ನಾವು ಬೇರೆ ಕಡೆ ಹೋಗೋಂಗಿಲ್ಲ. ಹಂಗಾಗಿ ಅಮ್ಮ ಕರೆದ್ರು, ಸರಿ ಆಯ್ತಮ್ಮ ಬರ್ತೀನಿ ಹಾಕ್ಸ್ಕೊಳ್ಳೋಣ ಅಂತ ಹೇಳಿದೆ. ಇದು ನಡೆದು ತುಂಬ ದಿನವೇ ಆಯಿತು, ಬಟ್ ನಿಮ್ಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಆವಾಗ ನಮ್ಮ ಗುಡ್ನೆಸ್ ಅಮ್ಮ ಹೇಳಿದ್ಮೇಲೆ ಸಂಡೇ ಬಂದುಬಿಟ್ಟು ಇದು ಬಂತು, ಏನು ಹುಣ್ಣಿಮೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಸ್ಯಾಟರ್ಡೆ ಕನ್ನ ಆಫೀಸಿಂದ ಬಂದಮೇಲೆ ನೈಟ್ ಸ್ಯಾಟರ್ಡೆ ನೈಟ್ ರೆಡಿ ಆಗಿಬಿಟ್ಟು ಹೋಗ್ಬಿಟ್ವಿ. ಸಂಡೇ ಹಾಕ್ಸ್ಕೊಂಡು ರಿಟರ್ನ್ ಆಗಿಬಿಡೋಣ ಬೆಂಗಳೂರಿಗೆ ಅಂತ ಹೇಳ್ಬಿಟ್ಟು ಅವತ್ತು ಹೋದ್ವು. ಆ ಸಂಡೇ ಅವರು ಬೆಳಗ್ಗೆ ಕರೆದ್ರೆ ಎಲ್ಲ ಬರಲಿಲ್ಲ, ಅವತ್ತೇ ರೆಡಿ ಮಾಡಿ ಅವತ್ತೇ ಹಾಕೋದಂತೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಡೇ ಎಲ್ಲ ರೆಡಿ ಮಾಡಿಕೊಂಡು ಸಾಯಂಕಾಲ ಒಂದು ಮೂರು ಗಂಟೆ ಹಂಗೆ ಬಂದರು ಗೈಸ್ ಮನೆ ಹತ್ರ ಹಾಕೋಕ್ಕೆ. ತ್ರೀ ಆರ್ ತ್ರೀ ತರ್ಟಿ ಆಗಿರುತ್ತೆ. ಬಂದು ಹಾಕಿದ್ರು. ನಾನು ಯಾವಾಗಲೂ ಅಷ್ಟೇ ನನ್ನ ಕತ್ತಿಗೆ ತಾಯ್ತು ಹಾಕ್ಕೊಳ್ಳೋದು. ಅಫ್ಕೋರ್ಸ್ ಎಲ್ಲರೂ ಅಷ್ಟೇ ಅನ್ಕೋ, ಕೆಲವ್ರು ಇಲ್ಲಿ ಭುಜ ಕಟ್ಕೊತಾರೆ, ಇನ್ನೊಂದು ಹುಡುದಾರ ಕಟ್ಕೊತಾರೆ. ನಾನು ಯಾವಾಗಲೂ ಕತ್ತಿಗೆ ಹಾಕ್ಸ್ಕೊಳ್ಳೋದು. ಅದೇ ಥರನೇ ಅವತ್ತೂ ಕತ್ತಿಗೆ ಹಾಕ್ಸ್ಕೊಂಡೆ ತಾಯ್ತು. ಅವರು ಹಾಕೋ ಅಷ್ಟೊತ್ತಿಗೆ ಒಂದು ಫೋರ್ ಓ ಕ್ಲಾಕ್ ಆಗಿರುತ್ತೆ. ಫೋರ್ ತರ್ಟಿ ಫೈಗೆಲ್ಲ ನಾವು ಊರು ಬಿಟ್ವಿ. ಎಲ್ಲ ಲಗೇಜೆಲ್ಲ ಪ್ಯಾಕ್ ಆಗಿತ್ತು, ಇನ್ನೆಂಗೋ ಹೋಗ್ಬೇಕಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡಿಕೊಂಡು ಊರು ಬಿಟ್ವಿ. ಸರಿ, ಏನೋ ವಾಯ್ಸ್ ಬರ್ತದೆ ಅದಕ್ಕೆ. ಹಾಂ ಸರಿ ಅಂತ ಹೇಳ್ಬಿಟ್ಟು ನಾವು ಬ್ಯಾಕ್ ಟು ರಿಟರ್ನ್ ಬೆಂಗಳೂರು ಆಗಿಬಿಟ್ವಾ. ಸರಿ ಆಯಿತು ಅಂತ ಬಂದಮೇಲೆ ಬಂದು ನಾನು ಅಲ್ಲಿಂದ ನಮ್ಮ ಸಾಂಬಾರು ಕೊಟ್ಟು ಕಳಿಸಿದ್ರು. ಹಾಂ, ನೀನು ಬಂತೆ ಹೋಗ್ಬಿಟ್ಟು ಜರ್ನಿ ಬೇರೆ ಮಾಡಿರ್ತೀಯ, ಟೈರ್ಡ್ ಆಗಿರ್ತೀಯ, ಬೇಡ ಅಂತ ಹೇಳ್ಬಿಟ್ಟು ಅಮ್ಮ ನನಗೆ ಸಾಂಬಾರೆಲ್ಲ ಕೊಟ್ಟು ಕಳಿಸಿದ್ಲು. ಅಲ್ಲಿಂದನೇ ಸಾಂಬಾರು ಎತ್ಕೊಂಬಂದ್ನೆಲ್ಲ ರೈಸ್ ಮಾಡ್ಕೊಂಬಿಟ್ಟು ತಿನ್ಕೊಂಡು ಮಲ್ಕೊಂಬಿಟ್ವಿ. ಮಲಗಿ ಸಂಡೇ ನೈಟ್ ಮಲ್ಕೊಂಡ್ಮೇಲೆ ಬೆಳಗ್ಗೆ ಒಂದು ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕೆಲ್ಲ ನನಗೆ ಎಚ್ಚರಿಕೆ ಆಯಿತು. ಎಚ್ಚರಿಕೆ ಆದಮೇಲೆ ಫುಲ್ಲೆಲ್ಲ ಹಿಚ್ಚಿಂಗ್ ಆಗ್ತಾಯಿತ್ತು. ನಾನೇ ಸ್ವಲ್ಪ ಎದ್ದ ತಕ್ಷಣ ಕಣ್ಣನಿಗೆ ಎಚ್ಚರಿಕೆ ಆಗಿಬಿಡುತ್ತೆ. ನಾನು ನುಸುಕ್ತಾ ಇರ್ತೀನಲ್ಲ, ಆ ಕಡೆ ಈ ಕಡೆ ಹೊರಲಾಡ್ತಾ ಇರ್ಬೇಕು. ಕಣ್ಣನ್ನು ಎದ್ದೊಳ್ಬಿಟ್ಟು ಯಾಕೆ ಅಂದರು. ಕಣ್ಣ ಏನು ಹಿಚ್ಚಿಂಗ್ ಆಗ್ತಾಯಿದೆ, ಬಾಡಿ ಎಲ್ಲ ನೋಡೊಂಥರ ರವೆ ರವೆ ಗುಳ್ಳಟೆ ಬಂದಿದೆ ಅಂತ ಹೇಳಿದೆ ಅವ್ರಿಗೆ. ಯಾಕೆ ಔಟ್ಸೈಡ್ ಫುಡ್ ಏನೂ ತಿನ್ನಲಿಲ್ವಲ್ಲ, ನಿಮ್ಮ ಅಮ್ಮನ ಯಾವಾಗಲೂ ಮಾ ಇಲ್ಲಿ ತರೋ ಆಯಿಲಲ್ಲಿ ಅಮ್ಮನೂ ಅಲ್ಲಿ ತರೋದು, ಏನಾಯ್ತು ಇನ್ಫೆಕ್ಷನ್ನು, ಫುಡ್ ಇನ್ಫೆಕ್ಷನ್ ಏನಾದರೂ ಆಯಿತಾ, ಇಲ್ಲ ಬೇರೆ ಏನಾದರೂ ಆಯಿತಾ ಅಂತ ಹೇಳಿದ್ರು. ಮತ್ತು ಹಂಗೆ ಹೇಳ್ಬಿಟ್ಟು ಸರಿ ಆಯಿತು ಅಂತೇಳ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು ಒಂದು ಸಿಕ್ಸ್ ತರ್ಟಿ ಸೆವೆನ್ಗೆಲ್ಲ ಎದ್ದೊಳ್ದೆ. ಎದ್ದ ತಕ್ಷಣ ನನಗೆ ಯಾವಾಗ್ಲೂ ಎದ್ದು ಬೆಡ್ರೂಮಲ್ಲಿ ಎದ್ಮೇಲೆ ಗೋಡೆ ವೆಂಕಟರಮಣ ಸ್ವಾಮಿ ಫೋಟೋ ಇರುತ್ತೆ, ಆ ಫೋಟೋ ನೋಡಿಬಿಟ್ಟು ತಾಯಿ ಹಿಂಗೆ ತಗೊಂಡ್ಬಿಟ್ಟು ಹಿಂಗೆ ಇಟ್ಕೊಂಡು ಕಣ್ಣು ಗೊತ್ಕೊಳ್ಳೋ, ಕಣ್ಣು ಓಪನ್ ಮಾಡಿರಲ್ಲ, ಹಿಂಗೆ ತಾಯಿ ತೆಗೆದ್ಬಿಟ್ಟು ಹಿಂಗೆ ಕಣ್ಣು ಗೊತ್ಕೊಂಡು, ನಾನು ಕಣ್ಣು ಓಪನ್ ಮಾಡಿದ್ರೆ ದೇವ್ರನ್ನಾದ್ಮೇಲೆ ಮತ್ತೆ ತಾಲಿನೇ ನೋಡೋದು. ಹಿಂಗೆ ತಗೊಂಡು ನೋಡ್ತೀನಿ ಗಾಯ್ಸ್, ಫುಲ್ಲು ಬಿಳಿ ಆಗೋಗಿದೆ. ಈ ಬೆಳ್ಳಿ ಸಿಲ್ವರ್ ಇರುತ್ತಲ್ಲ ಸೇಮು ಅದೇ ಥರ ಬೆಳ್ಳಿ ಥರ ಆಗೋಗಿದೆ. ನನಗೆ ಒಂದೇ ಸರಿ ಫುಲ್ ಶಾಕ್ ಹೋಗೋದೆ, ಕನ್ನ ಅಂತಂತ ಕೂಕ್ಕೊಂಬಿಟ್ಟೆ. ಏನಾಯ್ತು ಏನಾಯಿತು ಒಂದು ಏನು ನೋಡು ನನ್ನ ಮಾಂಗಲ್ಯ ಚೈನು ಯಾವ ಥರ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಅವರು ನನಗೆ ಸರ ಸರ ಅಂತ ಸ್ಟಾರ್ಟ್ ಆಗೋಯ್ತು ಅಳು, ಅಯ್ಯೋ ಏನಾಗೋಯ್ತು ನನಗೆ ಇದಕ್ಕೆ ಮಾಂಗಲ್ಯ ಚೈನ್ಗೆ. ಇಲ್ಲಿಂದ ಗೈಸ್ ಇದು ಫುಲ್ ಇಲ್ಲಿಂದ ಇಲ್ಲಿ ಎಲ್ಲ ಬಿಳಿದಾಗೋಗಿತ್ತು. ನಿಮ್ಮ ಫೋಟೋಸಲ್ಲಿ ನೋಡ್ತೀರಾ, ಪಕ್ಕದಲ್ಲೇ ನಾನು ಹಾಕ್ತೀನಿ, ನೀವು ನೋಡ್ಬೋದು. ಅರ್ಧ ಚೈನ್ ಇಲ್ಲಿ ಫುಲ್ಲು ಇದಾಗೋಗಿತ್ತು, ಬೆಳ್ಳಗಾಗೋಗಿತ್ತು. ಏನಪ್ಪ ಇದು ಹಿಂಗಾಗೋಗಿದೆ ಅಂತ ನಾನು ಅಂದ್ಕೊಂಡ್ರೆ ನನಗೆ ಅಳು ಬಂದ್ಬಿಡ್ತು, ತುಂಬ ಅಳ್ತೇನೆ, ಕಣ್ಣು ಎತ್ಕೊಂಡಿಲ್ಲ, ಏನಾಗಿಲ್ಲ ಸುಮ್ಮನೆ ಇರು ಅಂತ. ಮತ್ತು ತಾಯ್ದು ದಾರದಿರುತ್ತೆ, ಅದು ತೆಗೆದು ನೋಡಿದ್ರೆ ಅದ್ರ ಒಳಗಡೆಯಿಂದ ಒಂದು ಲಿಕ್ವಿಡ್ ಲೀಕ್ ಆಗಿದೆ ಗೈಸ್. ಅದು ಬಂದ್ಬಿಟ್ಟು ಪಾದರಸ ಅಂತ ಅದ್ರ ಹೆಸರು, ಸುಮ್ಮನೆ ಇರು. ಅದು ಬಂದ್ಬಿಟ್ಟು ಪಾದರಸ ಅಂತೆ ಆ ಲಿಕ್ವಿಡ್ಡು.
ನಾನಂತೆ ಸೈಲೆಂಟ್ ಆಗಿದ್ದೇನೆ.
ಹ್ಞೂ ಸರಿ, ಹ್ಞೂ ಪಾದರಸ ಅಂತೆ. ಅದು ಲೀಕ್ ಆಗೋಗಿದೆ ತಾಯಿ ತಿಂದ. ಅದು ಯಾವಾಗಲೂ ಲೀಕ್ ಆಗಲ್ಲ, ಆಲ್ಮೋಸ್ಟ್ ಅಲ್ಲಿ ಪ್ರತಿಯೊಂದು ತಾಯ್ತಿಗೂ ಆ ಪಾದರಸ ಅದನ್ನು ಒಂದು ಟೂ ಆರ್ ತ್ರೀ ಡ್ರಾಪ್ಸ್ ಹಾಕೇ ಹಾಕ್ತಾರಂತೆ. ನನಗೆ ಯಾವತ್ತೂ ಆಗಿಲ್ಲ ಇದುವರೆಗೂ. ಅದು ಎಷ್ಟೊಂದು ತಾಯ್ತಿಗಳು ಹಾಕ್ಸ್ಕೊಂಡಿರ್ತೀನೋ ನಾನು, ಯಾವತ್ತೂ ಆ ಥರ ಲೀಕ್ ಆಗೇ ಇಲ್ಲ. ಫಸ್ಟ್ ಟೈಮ್ ಗೈಸ್ ಈ ಥರ ಆಗಿರೋದು. ಲೀಕ್ ಆಯಿತಾ, ಲೀಕ್ ಆಗಿರೋದ್ರಿಂದ ಅದು ಬಾಡಿ ಇನ್ಫೆಕ್ಷನ್ ಆಗಿ ಈ ಥರ ಚೈನೂ ಆಗೋಗಿರೋದು. ನನ್ನ ಚೈನ್ ಬಾಡಿ ಇನ್ಫೆಕ್ಷನ್ ಅಂದರೆ ಯಾವ ಥರ ಗೊತ್ತಾ ಗೈಸ್, ಫುಲ್ಲು ಟೊಮೊಟೊ ಕಲರ್ ನನ್ನ ಲಿಪ್ಸ್ ಇದೆಲ್ಲ ಆ ಕಲರ್ ಬಾಡಿ ಆಗೋಗಿತ್ತು. ಫುಲ್ಲು ಒಂಥರ ರವೆ ರವೆ ಗುಳ್ಳೆಗಳಾಗ್ಬಿಟ್ಟು ಈ ಕಿವಿ ಸಮೇತ ಫೇಸ್ ಬಿಟ್ಟು ಕಿವಿ, ಈ ಕೈಗಳು, ಬಾಡಿ ಫುಲ್ಲು ಇಲ್ಲೆಲ್ಲ ಆಗಿದ್ರೆ ಫುಲ್ ಊದ್ಕೊಂಡ್ಬಿಟ್ಟಿತ್ತು, ಹಂಗಾಗೋಗಿತ್ತು. ಅದು ಮಂಡೇ ಮಾರ್ನಿಂಗ್ ಆ ಥರ ಆಗಿದ್ದು. ಯಪ್ಪ ಏನು ಮಾಡೋದು ದಿಕ್ಕೇ ತೋರ್ಸು. ನಾನಂತೂ ಅಳ್ತಾ ಇದ್ದೀನಿ, ಕಣ್ಣು ಎತ್ಕೊಂಡು ಫಸ್ಟ್ ತೆಗೆದು ಕೊಡು, ವಾ ನೀರಲ್ಲಿ ವಾಶ್ ಮಾಡೋಣ ಸರೋಗುತ್ತೇನೋ ಅಂತೇಳಿದ್ರು. ನೋಡಿ ಗೈಸ್, ನಮ್ಗೆ ಚೆಸ್ ಹೆಂಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಸೈಲೆಂಟಾಗಿರಮ್ಮ.
ಸೈಲೆಂಟ್ ನಾನಂತೆ.
ಹ್ಞೂ ಹಾಂ, ಕಣ್ಣ ತೆಗೆದುಕೊಡು, ನೀರಲ್ಲಿ ವಾಶ್ ಮಾಡ್ತೀನಿ ಸರೋಗುತ್ತೇನೋ ಅಂತ ಹೇಳಿದ್ರು. ಸರ್ ಆಯ್ತು ಅಂತ ಹೇಳ್ಬಿಟ್ಟು ನಾನು ತೆಗೆದುಕೊಟ್ಟೆ. ಕಣ್ಣ ನೀರು ಹಾಕೋ ಅಷ್ಟೊತ್ತಿಗೆ ಒಂದು ಇದು ಲಕ್ಷ್ಮೀದು ಕಾಯಿನ್ ಆದರೆ ಕಟ್ಟೆ ಆಗೋಯ್ತು ಗೈಸ್. ನೀವು ನೋಡ್ಬೋದು, ಇನ್ನೊಂದು ಲಕ್ಷ್ಮಿ ಕಾಯಿನ್ ಇದೆ, ಇನ್ನೊಂದು ಲಕ್ಷ್ಮಿ ಕಾಯಿನ್ ಸೈಡಲ್ಲಿ ಇಲ್ಲ, ನೋಡ್ತಾ ಇರ್ಬೋದು ನೀವು. ಕಟ್ಟಾಗೋಯ್ತು. ನಮ್ಗೆ ಇದ್ದಿದ್ದು ಭಯ ಆಗೋಯ್ತು, ಅಯ್ಯೋ ಈ ಚೈನೆಲ್ಲ ಇದೇ ಥರ ಪುಡಿ ಪುಡಾಗಿ ಕಟ್ಟಾಗೋಗುತ್ತೇನೋ, ಇನ್ನು ಇಷ್ಟೇನೇನೋ ಅರ್ಧ ಚೈನೇನೋ ಫುಲ್ಲು, ಇನ್ನು ಅಷ್ಟೇ ನಮ್ಮ ಕೈಗೆ ಸಿಗಲ್ಲ. ಅದು ಇವಾಗಿರೋ ಚಿನ್ನದ ರೇಟಲ್ಲಿ ಏನಪ್ಪ ಈ ಥರ ಆಗೋಯ್ತು ಇಲ್ಲಿ ಅದೇನೋ ಇಲ್ದಾರ್ದು ಇರುವೆ ಬಿಟ್ಕೊಂಡಂಗೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಸಖತ್ ಬೇಜಾರಾಗೋಯ್ತು. ಬೆಳಗ್ಗೆ ಬೆಳಗ್ಗೆ ಏನು ಮಾಡೋದು ದಿಕ್ಕೇ ತೋಚ್ತಾ ಇಲ್ಲ. ಒಂದು ಸೆವೆನ್ ತರ್ಟಿ ಆಯಿತು ಗೈಸ್ ಇದೆಲ್ಲ ನಡೆಯೋಷ್ಟೊತ್ತಿಗೆ. ಸೆವೆನ್ ತರ್ಟಿಗೆ ನಮ್ಮ ಕನ್ನ ಫೋಟೋ ತೊಗೊಂಡ್ಬಿಟ್ಟು ಗೋಲ್ಡ್ ಶಾಪ್ ಅನ್ನೋಗೆ ಕಳಿಸ್ಬಿಟ್ರು. ಅವರಿಗೂ ನಮ್ಗೆ ಫುಲ್ ಕ್ಲೋಸೆಲ್ಲ ಇರೋ ಅನ್ನ ಕಳಿಸ್ತೀನಿ, ಅವ್ರು ಏನಾದರೂ ಐಡಿಯಾ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅನ್ನಗೆ ಫೋನ್ ಮಾಡಿದ್ರೆ ಅನ್ನ ಇಲ್ಲ ಏನೂ ಆಗಲ್ಲ, ತಲೆಯನ್ನು ಕೆಡ್ಸ್ಕೊಬೇಡಿ, ಮೇಲೆ ಇರೋ ಚೈನ್ಗೆ ಬೆ ಬೆಳ್ಳಿಗೆ ಆಗೋಗಿತ್ತಲ್ಲ ಅದನ್ನು ಟಚ್ ಮಾಡ್ದಿರ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಬಪ್ಪ, ನಾನು ನೋಡ್ತೀನಿ, ಹತ್ತು ಗಂಟೆಗೆಲ್ಲ ಶಾಪ್ ಓಪನ್ ಮಾಡ್ತೀನಿ ಬಾ ಅಂದರು. ಸರಿ ಆಯ್ತಂತ ನಾನು ಹತ್ತು ಗಂಟೆ ತನಕ ವೆಯ್ಟ್ ಮಾಡಿ ನನಗಾದರೆ ಫುಲ್ಲು ರೆಡ್ಡಾಗಿ ಇದೆಲ್ಲ ಇದೆ ನೋಡಿ ಗೈಸ್, ಎಷ್ಟು ಒಂಥರ ಫುಲ್ ಇದೆಲ್ಲ ಊದ್ಕೊಂಡ್ಬಿಟ್ಟಿತ್ತು, ಎಲ್ಲ ಊದ್ಕೊಂಡು ತುಂಬ ಇನ್ಫೆಕ್ಷನ್ ಇಡೀ ಜಸ್ಟ್ ಒಂದು ನೈಟಿಗೆ ಆ ಥರ ಆಗೋಗಿತ್ತು. ಚೈನು ಆ ಥರ ಆಗೋಯ್ತು, ನಂದು ಬಾಡಿನೂ ಫುಲ್ಲು ಇನ್ಫೆಕ್ಷನ್ ಆಗೋಗಿ ಆ ಥರ ಆಗೋಯ್ತು. ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಲಕ್ಷ್ಮಿ ಕಾಯಿನ ಹಂಗೆ ಇತ್ತು, ಇನ್ನೊಂದು ಲಕ್ಷ್ಮಿ ಕಾಯಿನೂ ಪುಡಿ ಪುಡಿ ಆಗೋಯ್ತು. ಇನ್ನು ಚೈನು ಹಂಗೆ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಕನ್ನ ಏನಾದರೆ ಅದಾಗಲಿ ಬಿಡ, ಏನು ಮಾಡೋಕ್ಕಾಗಲ್ಲ, ಎಲ್ಲಿ ಹೋಗೋದಲ್ಲಿ ಹೋಗಬೇಕು, ಸುಮ್ಮನೆ ಇರೋ, ಅಳ್ಬೇಡ, ಇವಾಗ ಆಗಿರೋದೇನು ಬರುತ್ತಾ ನಿನ್ನ ಹತ್ರ ಅಂತೇಳಿ ಸಮಾಧಾನ ಮಾಡಿಸ್ತಾಯಿದ್ರು. ಸರಿ ಅಂತ ನಾನು ಸುಮ್ಮನೆ ಆಗೋದೆ. ಎತ್ಕೊಂಡು ಹೋದ್ವಿ ಗೈಸ್. ಅವರು ಹೇಳಿದ್ರು, ಇಲ್ಲಮ್ಮ ಏನೂ ಆಗಲ್ಲ, ಒಟ್ಟಿನಲ್ಲಿ ಸ್ವಲ್ಪ ತೆಲುವಾಗಿರುತ್ತೆ ಚೈನು, ಇಲ್ಲ ಅಂತಿಲ್ಲ, ಮಾ ಇದು ಹೀಟ್ ಕೊಟ್ಟರೆ ಬಿಸಿ ಆಗುತ್ತೆ, ತೊಂದರೆ ಇಲ್ಲ. ಬಟ್ ಒಂದು ಲಕ್ಷ್ಮಿ ಕಾಯಿನ ಆಲ್ರೆಡಿ ಹೋಗಿದೆ, ಇದನ್ನು ಆಲ್ರೆಡಿ ಅದು ಕ್ರ್ಯಾಕ್ ಬಿಟ್ಟಿತ್ತು. ಏನು ನಿಮಗೆ ಫೋಟೋಸ್ ಹಾಕ್ತೀನಿ ನೋಡಬೇಕಿದ್ರೆ, ಅದು ಮಡಿಲಲ್ಲೇ ಒಂದು ಕ್ರ್ಯಾಕ್ ಬಿಟ್ಟಿತ್ತು. ಹೀಟ್ ಕೊಡೋಷ್ಟೊತ್ತಿಗೆ ಇದ್ದಿದ್ದು ಸ್ವಲ್ಪ ಜಾಸ್ತಿ ಕ್ರ್ಯಾಕ್ ಬಿಡ್ತಂತೆ. ಸರಿ ಆಯ್ತು, ಎರಡು ಕ ವೇಸ್ಟ್ ಆಗೋಯ್ತು ಲಕ್ಷ್ಮಿ ಕಾಯಿನ್ಸ್. ಇನ್ನು ಚೈನು ಬಟ್ಟುಗಳು ಏನೂ ಆಗಿಲ್ಲ, ಅದೇ ಥರ ಹೀಟ್ ಕೊಡೋ ಅಷ್ಟೊತ್ತಿಗೆ ಅದು ಸೆಟ್ ಆಯಿತು, ಆರಾಮಾಗೆ ಒಂಥರ ಗೋಲ್ಡು ಥರನೇ ಆಯಿತು. ಬಟ್ ಚೈನು ತುಂಬ ಅಂದರೆ ತುಂಬ ತೆಳುವಾಗೋಗಿದೆ ಗೈಸ್. ಅದೇನಂದ್ರೆ ಪಾದರಸ ಅನ್ನೋದು ಚೈನ್ನ ಒಂಥರ ಕರಗಿಸ್ಬಿಟ್ಟು ಏನೋ ತಿಂದಾಕುತ್ತೆ ಅದೇನೋ ಅಂತಾರೆ, ಅವರೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಬಟ್ ನನಗೆ ಅಷ್ಟೊಂದು ನೆನಪಿಲ್ಲ. ಗೋಲ್ಡ್ ಶಾಪನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಏನಾಗಲ್ಲ, ಇದೇ ಥರ ಆಗಿರೋದು ಅಂತ ಹೇಳ್ಬಿಟ್ಟು ಅವಾಗ ಸ್ವಲ್ಪ ಸಮಾಧಾನ ಆಯಿತು. ಗೋಲ್ಡ್ ಚೈನ್ ಅಂತ ಏನು ವೇಸ್ಟ್ ಆಗಲ್ಲಪ್ಪ ಸದ್ಯಕ್ಕೆ ಅಂತ. One or one and half gram ಏನೋ ಮೆಲ್ಟ್ ಆಗೋಗಿತ್ತು ಗೈಸ್ ಅದು ನಮ್ಮದು ಚೈನಲ್ಲಿ ಇದ್ದಕ್ಕಿಂತ, ನಮ್ದಿರೋ ಚೈನ್ ವೈಟಿಗಿಂತ one or one and half gram melt ಆಗೋಗಿತ್ತು. ಇನ್ನು ಇದು ತಾಲಿ ಬೊಟ್ಟು ಗಿಣ್ಣು ಬೊಟ್ಟೇನೋ ಹಂಗೆ ಇತ್ತು. ಲಕ್ಷ್ಮಿ ಕಾಯಿನ್ ಮತ್ತು ಎರಡೂ ವೇಸ್ಟ್ ಆಗೋಯ್ತು. ಮತ್ತು ಅದು ಹಾಕ್ಬಿಟ್ಟು ತಗೊಳ್ಳೋ ಅಷ್ಟೊತ್ತಿಗೆ ನಮ್ಮ twenty four or twenty three thousand extra ಆಯಿತು ಗೈಸ್. ನೋಡಿ, ನಾವು ಸುಮ್ಮನೆ ಇಲ್ದಿರ ಮಾಡ್ಕೊಂಡಿದ್ದಕ್ಕೆ ಎಷ್ಟು ಇದಾಯಿತು ಅಂತ ಹೇಳ್ಬಿಟ್ಟು twenty three or twenty four. ನಾನು ಯಾವಾಗಲೂ ಅಭ್ಯಾಸ ನನಗೆ ಎರಡು ಲಕ್ಷ್ಮಿ ಬೊಟ್ಟು ಹಾಕ್ಕೊಳ್ಳೋದು, ನಿಮ್ಗೆ ತೋರಿಸ್ತೀನಿ ಮುಂದೆ. ನನಗೆ ಅಭ್ಯಾಸ ಇತ್ತು, ಅದಕ್ಕೆ ನಾನು ಅದೇ ಥರ ನನಗೆ ಕಣ್ಣ ಇವಾಗ ಬೇಡ ಬಿಡು ಅಂದರೆ ಸರ್ ಆಯಿತು ಬೇಡ ಅಂದರೆ, ಇಲ್ಲ ಒಂದು ತಗೋ ಅಂದರು, ಕೊಡಿಸಿದ್ರೆ ಎರಡು ಕೊಡಿಸು, ಎರಡು ಕಾಯಿನ್ಸು ಕೊಡು, ಲಕ್ಷ್ಮಿ ಕಾಯಿನ್ ಆ ಕಡೆ ಒಂದು ಈ ಕಡೆ. ನಾನು ಮೊದಲು ಮದುವೆ ಆದಾಗಿಂದ ಅಭ್ಯಾಸ ಇಲ್ಲ, ಎರಡೂ ಬೇಡ ಅಂತ ಹೇಳ್ಬಿಟ್ಟೆ ನಾನು. ಸರ್ ಆಯಿತು ಬಿಡಮ್ಮ ಕೊಡಿಸ್ತೀನಿ ಅಂತೇಳಿ, ಮತ್ತೆ ಅಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರ ಬಿಸಿ ಮೇಲೇ ಸರ್ ಆಯಿತು ಕೊಡಿಸ್ತೀನಿ ಅಂತೇಳಿ ಕೊಡಿಸ್ಬಿಟ್ರು ಗೈಸ್. ಅದೇ ನಾನು ಹೇಳೋದೇನೆಂದರೆ, ನೀವು ತಾಯ್ತೇನಾದರೂ ಹಾಕ್ಸ್ಕೋಬೇಕು ಅಂತಿದ್ರೆ ನಂತರ ನಂಬುತ್ತೀರಾ, ತಾಯ್ತಗಳೆಲ್ಲ ಹಾಕ್ಕೊತೀವಿ ಕಟ್ಕೊತೀವಿ ಅಂತ ಏನಾದ್ರು ನಂಬಂಗಿದ್ರೆ ದಯವಿಟ್ಟು ಕತ್ತಿಗೆ ಮಾತ್ರ ಹಾಕ್ಕೋಬೇಡಿ, ಇಲ್ಲಾದರೂ ಕಟ್ಕೊಳ್ಳಿ. ಇಲ್ಲ ಹೆಂಗಸ್ರು ಇವಾಗ ಹುಟ್ಟದಾರ ಕಟ್ಕೊಂಡು ಹುಟ್ಟದಾರಗೂ ಹಾಕ್ಕೊತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ನನಗೇನಂದ್ರೆ ಅಭ್ಯಾಸ ಇರಲಿಲ್ಲ. ಇನ್ನು ಮೇಲೆ ನಾನೇನಾದರೂ ತಾಯ್ತಗಳೇನಾದರೂ ಹಾಕ್ಸ್ಕೋಬೇಕು ಅಂತ ಏನಾದರೂ ಪರಿಸ್ಥಿತಿ ಬಂದು ಸದ್ಯಕ್ಕಂತೂ ಹಾಕ್ಸ್ಕೋಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ ಗೈಸ್. ಮೊನ್ನೆ ಆಗಿರೋದೇ ಸಾಕಪ್ಪ, ಆ ದುಡ್ಡೆಲ್ಲಾದರೂ ಹೋಗ್ಲಿ guys. Twenty three twenty four thousand ಒಂದು ಸೈಡ್ ಆದರೆ ನಾನು ಎಷ್ಟು ನರಕ ಅನ್ಭೋಗ್ಸಿದ್ದೀನಿ ಗೊತ್ತಾ ಗೈಸ್. ಅಫ್ಕೋರ್ಸು ಮಂಡೆ ತೆಗ್ದಿರೋ ತಾಲಿ ನೆಕ್ಸ್ಟ್ ಮಂಡೆನೇ ಹಾಕಿದ ಏಯ್ಟ್ ಡೇಸ್ ಇದೆ ಅಲ್ಲ ಜರ್ನಿ, ಸಖತ್ ಬ್ಯಾಡ್ ಅಂದರೆ ಬ್ಯಾಡ್ ಎಕ್ಸ್ಪೀರಿಯನ್ಸ್. ಎಷ್ಟು ಉರಿ ಸ್ಕಿನ್ನೆಲ್ಲ ಇರೋಕ್ಕೆ ಆಗಲ್ಲ, ಏನೋ ಒಂಥರ ಅದು ತ್ರೀ ಫೋರ್ ಲೇಯರ್ಸ್ ಹೋಯ್ತು ಗೈಸ್ ನನ್ನ ಸ್ಕಿನ್ನು. ಒಂದು ಲೇಯರ್ ಹೊಟ್ಟೋದ ತಕ್ಷಣ ಮತ್ತೆ ನಿಂಗೆ ಒಂದೊಂದು ಲೇಯರ್ ಹಂಗೆ ಪೀಲ್ ಅಪ್ಪು, ಹಂಗೆ ಹಿಂಗೆ ಹಿಂಗೆ ಅಂತ ತ್ರೀ ಫೋರ್ ಲೇಯರ್ಸ್ ಹೋಗ್ಬಿಡ್ತು. ಉರಿ ಬಿಸಿಲಿಗೆ ಹೋದ್ರೆ ಇದ್ದಿದ್ದು ಉರಿ ಜಾಸ್ತಿ, ಮನೆಯಲ್ಲಾದರೆ ಇದ್ದರೆ ಚೆನ್ನಾಗಿರುತ್ತೆ, ಬಿಸಿಲಿಗೆ ಹೋದರೆ ಇದ್ದಿದ್ದು ಉರಿ. ನನ್ನ ಮನೇಲೇ ಇರೋಕ್ಕಾಗಲ್ಲ, ಮಕ್ಕಳನ್ನ ಕರ್ಕೊಂಬರ್ಬೇಕು ಬಿಡಬೇಕು, ಕರ್ಕೊಂಬರ್ಬೇಕು ಬಿಡಬೇಕು, ಹಂಗಾಗಿ ಬಿಸಿಲಿಗೆ ಓಡಾಡ್ತಾ ಇದ್ರಪ್ಪ ಹೆಂಗಿತ್ತು ಗೊತ್ತಾ ಗೈಸ್. ಅದಂತೂ ತುಂಬ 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 ಬ್ಯಾಡ್ ಎಕ್ಸ್ಪೀರಿಯೆನ್ಸು. ನೀವು ಯಾರಾದರೂ ಇನ್ನೊಂದ್ಸರಿ ತಾಯ್ತು ಹಾಕ್ಸ್ಕೋಬೇಕಂದ್ರೆ ದಯವಿಟ್ಟು ಕತ್ತಿಗೆ ಮಾತ್ರ ಹಾಕ್ಸ್ಕೋಬೇಡಿ. ಜೆಂಟ್ಸ್ ಹಾಕ್ಸ್ಕೊಂಡು ತೊಂದರೆ ಇಲ್ಲ, ಯಾಕೆ ಹೇಳಿ ಅವ್ರಿಗೇನು ಚಿನ್ನದ ಸರ ಅಕಸ್ಮಾತ್ ಅಂಥದ್ದು ಏನಿರಲ್ಲ, ಹಾಕ್ಕೊಂಡಿರ್ತಾರೆ ಕೆಲವರು. ಹಾಕ್ಕೊಂಡಿರೋರು ಮಾತ್ರ ಚಿನ್ನ ಇದೆ ಅಂದರೆ ತಾಯ್ತಗಳು ಮಾತ್ರ ಹಾಕ್ಕೊಳ್ಳೇಬೇಡಿ, ಆರಾಮಾಗಿ ಕೈ ಕೊಟ್ಕೊಳ್ಳಿ. ಕೈಲಿ ಕಾಣಿಸುತ್ತೆ ಅಂದರೆ ಹುಡ್ದಾರಲ್ಲಿ ಹಾಕೋದು ಅಷ್ಟು ಬೆಸ್ಟ್, ಇನ್ನು ಯಾವುದೂ ಇಲ್ಲ. ನಾನಂತೂ ನೆಕ್ಸ್ಟ್ ಅಂತೂ ತಾಯ್ತು ಏನಾದರೂ ಹಾಕ್ಸ್ಕೊಂಡ್ರೆ ಯಾರು ನೋಡಿದ್ರು ನೋಡದೇ ಇದ್ರು ಏನು ತೊಂದರೆ ಇಲ್ಲ, ಹುಡ್ದಾರ ಕಟ್ಕೊಂಡು ಆರಾಮಾಗಿ ಹಾಕ್ಕೊತೀನಿ, ಇನ್ನು ಕಾಣಿಸ್ದಿರ ಚೆನ್ನಾಗೇ ಇರುತ್ತೆ. ಇದು ಇನ್ನೆಲ್ಲ ಮುಗೀತು. ಸ್ವಲ್ಪ ಸ್ಕಿನ್ ಡಾಕ್ಟರ್ ಹತ್ರ ಎಲ್ಲ ತೋರಿಸ್ಕೊಂಡೆಲ್ಲ ಎಲ್ಲ ಸ್ವಲ್ಪ ವಾಸಿ ಆಗೋಯ್ತು. ಅವ್ರು ಸ್ಕಿನ್ ಡಾಕ್ಟರ್ ಅವರು ಹೇಳಿದರು, ಕತ್ತಿಗೇನು ಹಾಕ್ಕೊಳಕ್ಕೆ ಹೋಗ್ಬಿಡಮ್ಮ, ತುಂಬ ಇನ್ಫೆಕ್ಷನ್ ಇದೆ, ಇನ್ನು ಚೈನೆಲ್ಲ ಟಚ್ ಆಗ್ತಾಯಿದ್ರೆ ಮತ್ತು ಇನ್ನೂ ಬೇರೆ ಥರ ಇನ್ಫೆಕ್ಷನ್ ಆಗಿಬಿಟ್ಟು ಆಗುತ್ತೆ ಅಂತ ಏನು ಹಾಕ್ಕೋಬೇಡ ಅಂತ. ಸರಿ ಆಯ್ತು ಅಂತ ಹಾಕೊಂಡು ಸ್ವಲ್ಪ ವಾಸಿ ಆಯ್ತಲ್ಲ ಏಯ್ಟ್ ಡೇಸ್ಗೆ ಮಂಡೆ ಚೈನ್ ಹಾಕ್ಕೊಂಡಾಗ ಅವರು ಕೊಟ್ಟರು, ಅಂಕಲ್ ಅವ್ರು ರೆಡಿ ಎಲ್ಲ ಮಾಡ್ಕೊಂಬಂದು ಎತ್ಕೊಂಬಂದು ಕೊಟ್ಟರಲ್ಲ, ಮಂಡೆ ಚೈನ್ ಹಾಕ್ಸ್ಕೊಂಡೆ ಕಣ್ಣ ಹತ್ರ. ನನಗೆ ಹಾಕ್ಸ್ಕೊಂಡಂಗೆ ಫೀಲೇ ಇಲ್ಲ, ತುಂಬ ಒಂಥರ ಲೈಟ್ ವೇಟ್ ಆಗೋಗಿದೆ ನನ್ನ ಚೈನು. ಅಂಕಲ್ ಅವರು ನಂಗೆ ಚೈನ್ ಕೊಟ್ಟಾಗೆ ಹೇಳಿದ್ರು, ಅಪ್ಪ ತುಂಬ ತೆಳುವಾಗೋಗಿದೆ ಅಮ್ಮಮ್ಮ, ಅಂದರೆ ಇದು ಒನ್ ಇಯರ್ ಬಂದರೆ ಹೆಚ್ಚು ಕಟ್ಟಾಗೋಗುತ್ತೆ. ಅದು ಬೇರೆ ಮೇಡಮ್ ಅವರು ಜಾಸ್ತಿ ಬೊಟ್ಟುಗಳೆಲ್ಲ ನನ್ನ ನಾಲ್ಕಿರುತ್ತೆ ಗೈಸ್ ನಂದು, ತಾಲಿ ಬೊಟ್ಟು ಗಿಣ್ ಬೊಟ್ಟು ಎರಡು ಲಕ್ಷ್ಮಿ ಕಾಯಿನೆಲ್ಲ ನಾಲ್ಕು ಬೊಟ್ಟು ಬೇರೆ ಹಾಕಿದ್ದಾರೆ. ನಾವು ಬೀಡ್ಸು ಪಗಳದೆಲ್ಲ ಹಾಕಿದ್ದೀನಲ್ಲ, ಕಟ್ಟಾಗೋಗೋ ಚಾನ್ಸಸ್ ಇರುತ್ತೆ, ವೈಟ್ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನನ್ನ ಕಣ್ಣಾಗೆ ಇನ್ಸಿಡೆಂಟ್ ಆಗೋಕೆ ಮೊದಲಿಂದನೇ ಕೇಳ್ತಾ ಇದ್ದೆ, ನೆಕ್ಸ್ಟ್ ಟೈಮ್ ಏನಾದರೂ ಗೋಲ್ಡ್ ತಗೋಬೇಕಂದ್ರೆ ನಂಗೆ ಎರಡೆಲೆ ಮಾಂಗಲ್ ಚೈನ್ ಮಾಡಿಸ್ಕೊಡು, ಆಸೆ ಇದೆ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು, ಇನ್ನು ಬೇರೆ <coughs> ಗೋಲ್ಡಿನ ಅವಶ್ಯಕತೆ ಇಲ್ಲ, ಅದೊಂದು ಆಸೆ ಇದೆ ಮಾಡಿಸ್ಕೊಡು ಅಂತ ಅವರು ನನಗೆ ಮಾತು ಕೊಟ್ಟಿದ್ರು. ಈ ಸರಿ ಬರ್ಡೇಗೆ ನಿನ್ಗೆ ಅದೇ ಗಿಫ್ಟ್ ಮಾಡ್ತೀನಿ, ಎರಡೆಲ್ಲ ಮಾಂಗಲ್ ಚೈನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾನು ಸೊ ಅವ್ರು ಏನಾದರೂ ಮಾತು ಕೊಟ್ಟಿದ್ದಾರೆ ಅಂದರೆ ಪಕ್ಕ ಗೈಸ್ ಅದನ್ನು ಉಳಿಸ್ಕೊತಾರೆ. ಸರಿ ಆಯಿತು ಅಂತ ನಾನು ಕೇಳಿರಲಿಲ್ಲ. ಈ ಈ ಚೈನ್ ಹಾಕೊಂಡ್ಮೇಲೆ ನನಗೆ ಲೈಟ್ ವೇಟ್ ಇತ್ತ ಕಣ್ಣಾಗ ಏನೋ ಕಣ್ಣು ಹಾಕ್ಕೊಂಡಂಗೆ ಹೇಳು, ತುಂಬ ಲೈಟ್ ವೇಟ್ ಆಗಿದೆ, ಇದು ನನ್ನ ಚೈನೇ ಎಲ್ಲ ಅನಿಸ್ತಾ ಇದೆ, ಎಷ್ಟು ದಿನ ಇರೋದಕ್ಕಿಂತ ಇವಾಗಿರೋದಕ್ಕಿಂತನೂ ಅಂತ ಹೇಳಿದೆ.
ಮತ್ತು ಇವಾಗ ಅಕ್ಕನೇ ಇಟ್ಕೊಂಡು ಯೋಚನೆ ಮಾಡಿದ್ರು, ಇವಾಗ ಹೆಂಗೂ ಗೋಲ್ಡ್ ರೇಟು ದಿನೇ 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 ರೈಸ್ ಆಗ್ತಾ ಇದೆ, ಸುಮ್ಮನೆ ನೀನು ಬರ್ಡೇ ತನಕ ಕಾಯಿದ್ರೆ ಟೆನ್ ತೌಸಂಡ್ ಮೀ ಮೀರಿ ಹೋಗ್ಬಿಡುತ್ತೆ. ನಾವು ತೊಗೊಂಡಾಗ ಏ seven thousand eight hundred something ಇತ್ತು ನಾನು ಮಾಡಿಸಿದಾಗ ಚೈನು. ಸರಿ ಆಯ್ತು ಬಿಡು, ಲೇಟ್ ಮಾಡೋದಾಕೆ ನೀನು ಬರ್ಡೇ ತನಕ ಯಾಕೆ ಇವಾಗೆ ಕೊಡಿಸ್ಬಿಡ್ತೀನಿ ನಡಿ ಅಂತ ಹೇಳ್ಬಿಟ್ಟು ಆವಾಗ ನಂದು ಹಳೇದಿತ್ತಲ್ಲ ಡಿಸೈನು, ಆ ಡಿಸೈನನ್ನೇ ಮತ್ತೆ ನೋಡಿ ಎರಡೆಲೆ ಮಾಂಗಲ್ಯ ಚೈನು ಮಾಡಿಸ್ಕೊಟ್ರು. ಇದು ಇದು ಮಾಡಿಸ್ಕೊಂಡ್ಬಿಟ್ಟೆ. ಹೆಂಗೂ ಇನ್ನು ಲೇಟ್ ಮಾಡಿದಷ್ಟು ರೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಟ್ರು. ಈ ಡಿಸೈನ್ ನೋಡಬೇಕು ಡಿಟೇಲ್ ಆಗಿ, ಇಲ್ಲ ಇದ್ರ ಡಿ ಇದ್ರ ಬಗ್ಗೆ ಏನಾದರೂ ಇನ್ನೂ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಷ್ಟೇ ಗೈಸ್ ನನ್ನ ವೀಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ನಾನು ಮಾಡಿರೋ ತಪ್ಪು ನೀವು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡಿದ್ದು. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay guys, bye, take care.